ಗಾಯ್ಸ್, ಇದು ಗೇಟ್ ನಂಬರ್ ಇಪ್ಪತ್ತು ಬರುತ್ತೆ. ನನಗೆ ಆವಾಗ ಗೊತ್ತಿರಲಿಲ್ಲ, ಇದು ಯಾವಾಗ ಸಾವಾಗಿದೆ ಅಂತ ಗೊತ್ತಾಯಿತು ಆವಾಗ ಇದನ್ನು ಸರಿಯಾಗಿ ವೀಡಿಯೋ ನೋಡಿದೆ. ಇಲ್ಲೆಲ್ಲ ಆಲ್ಮೋಸ್ಟ್ ಬರ್ತಾ ಇರೋರು ನಾವೆಲ್ಲ ಇಲ್ಲಿಂದ ವಿಧಾನಸೌಧದಿಂದ ಡೈರೆಕ್ಟಾಗಿ ವಾಕಬಲ್ ಬಂದಿದ್ದವ್ರೆ ಎಲ್ಲರೂ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಬರ್ತಾ ಇರೋರು. ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗ್ಬೇಕು ಅಂದರೆ ಯಾವತ್ತು ಸೆಕ್ಯೂರಿಟಿ, ಬೌನ್ಸರು, ಪೊಲೀಸು ಮೂರು ಜನ ಗೇಟಲ್ಲಿ ಇರ್ತಿದ್ರು. ಇಲ್ಲಿ ಗೇಟಲ್ಲಿ ಹೋಗ್ಬೋದು ಅಂತ ನೋಡ್ಕೊಂಡೆ, ಯಾಕಂದರೆ ಎಂಟ್ರೆನ್ಸಲ್ಲಿ ಯಾರೂ ಇಲ್ಲ ನೋಡಿ, ಫ್ರೀಯಾಗಿ ಹೋಗ್ತಾ ಇದ್ದಾರೆ ಜನ ಅಲ್ವಾ, ನಮಗೂ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡೆ. ಯಾಕಂದರೆ ಫ್ರೀ ಇದೆ ಅಂತ ಅನೌನ್ಸ್ ಮಾಡಿದ್ರಲ್ಲ ಹಂಗೆ. ಸೊ ಇಲ್ಲಿ ಎಷ್ಟೋ ಜನ ಇದ್ದಾರೆ, ನನಗೂ ಗೊತ್ತು ಇಲ್ಲಿ ಇದಕ್ಕಿಂತ ಮುಂಚೆ ಎಷ್ಟು ಸೆಕ್ಯೂರಿಟಿ ಇತ್ತು, ಒಳಗಡೆ ಬಿಡಲ್ಲ ಅಂತ. ಇಲ್ಲಿ ಆ ಥರ ಫ್ರೀಯಾಗಿ ಹೋಗ್ತಾ ಇದ್ರಲ್ಲ, ಆವಾಗ ಏನೂ ಪ್ರಾಬ್ಲಮ್ ಇಲ್ಲ, ಹೋಗ್ಬೋದು ಅಂದ್ಕೊಂಡಿದ್ದೆ. ಅಲ್ಲಿ ಚಪ್ಪಲಿ ನೋಡ್ತಾ ಇದ್ವಿ ಕೆಳಗಡೆ, ಎಷ್ಟೋ ಜನ ಶೂ ಬ್ಯಾರಿಕೇಡ್ ಎಲ್ಲ ಕೆಳಗಡೆ ಬಿದ್ದಿತ್ತು. ಸೊ ಒಳಗಡೆ ಹೋಗಕ್ಕೆ ಬಿಡೋದು ಪರ್ಮಿಷನ್ ಇರೋದಕ್ಕೆ ಆ ಥರ ಇದು ಮಾಡಿದ್ದಾರೆ ಅಂದ್ಕೊಂಡ್ವಿ. ಸ್ಟಾರ್ಟಿಂಗ್ ಇಲ್ಲಿ ಏನಾಗಿದೆ ಸಾವು ಅದ್ರ ಬಗ್ಗೆ ಏನೂ ಐಡಿಯಾನೇ ಇಲ್ಲ. ಯಾಕಂದರೆ ಜಾಮರ್ ಹಾಕ್ಸಿದ್ರು ವಿಧಾನಸೌಧದಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ನೆಟ್ವರ್ಕೆ ವರ್ಕ್ ಆಗಿಲ್ಲ. ಇನ್ಸಿಡೆಂಟ್ ಬಗ್ಗೆ ಏನೂ ಐಡಿಯಾನೇ ಇಲ್ಲ ಇದು ಮುಗಿಯೋವರೆಗೂ. ಸೊ ನಮಗೇನೋ ಒಳಗಡೆ ಹೋಗ್ಬೋದು, ಅವ್ರನ್ನೆಲ್ಲ ನೋಡ್ಬೋದು ಅಂತ ಒಂದು ಆಸೆ ಇದ್ದಿದ್ದು. ಸೊ ಈ ವಿಡಿಯೋನ ಹಂಗೆ ಮಾಡ್ಕೊ ಹೋಗಿದ್ದು ನಾನು, ಏನೂ ಪ್ರಾಬ್ಲಮ್ ಆಗಿಲ್ಲ, ನಮ್ಮದೇನೋ ಏನು ಮಿಸ್ ಇದಾಗಿಲ್ಲ ಅಂತ. ಒಳಗಡೆ ಹೋಗ್ತಾ ಇದ್ವಿ ನೋಡಿ, ಇಲ್ಲೆಲ್ಲ ಜನ ಜಾಸ್ತಿ ಇದ್ದಾರೆ. ಸೊ ಎಲ್ಲ ಲೀಗಲಾಗಿ ಬಂದಿರೋರು, ಏನೂ ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡೇ ಇದ್ದಿದ್ದು ಅಲ್ಲಿ ಮುಗಿಯೋವರೆಗೂ. ನನಗೆ ಮುಗಿದ್ಮೇಲೆ ಬಂದಮೇಲೆ ಗೊತ್ತಾಗಿದ್ದು, ಇಲ್ಲಿ ಸಾವಾಗಿದೆ, ನೂಕು ನುಗ್ಲಾಗಿದೆ, ಹಿಂಗೆಲ್ಲ ಮಾಡು ಜಾಸ್ತಿ ಇದು ಮಾಡಿದ್ದಾರೆ ಅಂತ. ನೋಡಿ ಇಲ್ಲೆಲ್ಲ ಕ್ರೌಡ್ ನೋಡ್ಬೋದು ನೀವು, ನಲ್ವತ್ತರಿಂದ ಐವತ್ತು ಸಾವಿರ ಅಷ್ಟೇ ಹಿಡಿಯೋದು ಅದು ಸ್ಟೇಡಿಯಮ್ಮು. ಬಟ್ ಒಂದು ಲಕ್ಷದ ಮೇಲೆ ಇದ್ರಲ್ಲ ಜನ, ಅದಕ್ಕೋಸ್ಕರ ಅಲ್ಲಿ ಸ್ಟೇಡಿಯಮ್ಲಿ ಅಷ್ಟು ನೂಕು ನುಗ್ಲಾಗಿದೆ ಅಂತ ಹೇಳ್ತಾ ಇರೋದು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಇದು ಈ ಗೇಟಿಂದ ಒಳಗಡೆ ಹೋದ್ರೆ ಡೈರೆಕ್ಟ್ ಸ್ಟೇಡಿಯಂ ಇದ್ದಿದ್ದು. ಇಲ್ಲಷ್ಟು ತುಂಬ ಜನ ಇದ್ದಿದ್ರು. ನಮ್ಮ ಎಲ್ಲರಿಗೂ ಮೈಂಡ್ ಸೆಟ್ ಏನಿತ್ತು, ಅದ್ರ ಒಳಗಡೆ ಹೋಗ್ಬಿಟ್ರೆ ಸ್ಟೇಡಿಯಮ್ಲಿ ಒಳಗಡೆ ಹೋಗ್ಬಿಡ್ಬೋದು ಅಂತ ಅದೇ ಐಡಿಯಾ ಇದ್ದಿದ್ದು ನಮಗೂ. ಬಟ್ ಇಷ್ಟು ಈ ಥರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಮೇಲೆ ಇಲ್ಲಿಂದ ಗೇಟಿಂದ ನೋಡ್ತಾ ಇದ್ವಲ್ಲ, ಅಲ್ಲಿ ಪೊಲೀಸ್ಗಳಿದ್ರು. ಸೊ ಇಲ್ಲಿಂದ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂದ್ಕೊಂಡಿದ್ವಿ. ಬಟ್ ಹಿಂದೆ ಎಲ್ಲ ತಳ್ತಾ ಇದ್ರು, ಲೈನ್ ಇರಲಿಲ್ಲ. ಅದಕ್ಕೋಸ್ಕರ ಮೇಯ್ನಾಗಿ ಇಲ್ಲಿ ನಮಗೆ ಪ್ರಾಬ್ಲಮ್ ಆಗಿದ್ದು ಅಂತ ಹೇಳ್ಬೋದು. ತುಂಬ ಜನ ಹೆಂಗಸರೆಲ್ಲ ಮಧ್ಯೆ ಇದ್ರು, ಅವರು ಕೂಡ ಅದನ್ನೇ ಹೇಳ್ತಾರೆ, ನೂಕ್ಬೇಡಿ ನೂಕ್ಬೇಡಿ ಅಂತ. ಬಟ್ ಹಿಂದೆಯಿಂದ ಪುಷ್ ಮಾಡ್ತಾ ಇದ್ರು. ಮೇಯ್ನ್ ಎಲ್ಲರಿಗೂ ಇದ್ದಿದ್ದು ಹೆಂಗಾದ್ರೂ ಮಾಡಿ ಒಳಗಡೆ ಹೋಗ್ಬಿಡ್ಬೇಕು ಅಂತ. ನೋಡಿ ಬೇಕಾದ್ರೆ ಇಲ್ಲಿ ತುಂಬ ಜನ ಹಂಗೆ ಮಾಡ್ತಾ ಇದ್ರು, ಒಳಗಡೆ ಹೋಗ್ಬಿಡ್ಬೇಕು ಹೆಂಗಾರು ಮಾಡಿ ಅನ್ನೋದಕ್ಕೆ ಹಿಂದೆಯಿಂದೆಲ್ಲ ಪುಷ್ ಮಾಡ್ತಾ ಇದ್ದಾರೆ. ಅಲ್ಲಿ ಮುಂದೆ ಇರೋರ್ನು ಏನು ಮಾಡೋಕ್ಕಾಗಲ್ಲ, ಇನ್ನು ಕ್ಯೂ ಹಿಂದೆ ಹೋಗ್ಬಿಡ್ಬೇಕಾಗತ್ತೆ ಅಂತ. ಸೊ ಇಲ್ಲಿಂದ ಎಂಟ್ರಿ ಆದರೆ ಡೈರೆಕ್ಟಾಗಿ ಒಳಗಡೆ ಹೋಗ್ಬಿಡ್ಬೋದು. ಅದಕ್ಕೋಸ್ಕರನೇ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಿದ್ದು. ನೋಡಿ ಎಲ್ಲಿಂದ ಹೆಂಗೋ ತಳ್ಕೊ ತಳ್ಕೊ ಒಳಗಡೆ ಬಂದರು, ಅಷ್ಟುದ್ದ ಒಳಗಡೆ ಹೋಗ್ಬಿಡ್ಬೋದು ಅಂತ. ನೋಡಿ ಇಲ್ಲಿ ಪೊಲೀಸ್ ಇದ್ದಾರೆ, ಇಲ್ಲಿ ಸೆಕ್ಯೂರಿಟಿ ಎಲ್ಲ ಇಲ್ಲೇ ಇದ್ದಾರೆ. ನಮ್ಗೇನು ಅನ್ನಿಸ್ತು, ಏನು ಪ್ರಾಬ್ಲಮ್ ಇಲ್ಲ, ಏನಾಗಿಲ್ಲ ಅಂತ ನಮ್ಗೆ ಐಡಿಯಾನೇ ಇಲ್ಲ ಅಲ್ಲಿ ಸಾವಾಗಿರೋದು ಇದ್ರ ಬಗ್ಗೆ ಎಲ್ಲ. ಹೆಂಗಾದ್ರೂ ಮಾಡಿ ಒಳಗಡೆ ಹೋಗ್ಬಿಡ್ಬೇಕು ಅಂತಲೇ ಇದ್ದಿದ್ದು. ಯಾಕಂದರೆ ನೋಡಿ ಪೊಲೀಸು ಇದ್ದಾರೆ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತಲೇ ನಮ್ಗೆ ಇದ್ದಿದ್ದು. ಮೇಯ್ನ್ ಗೇಟಲ್ಲಿ ಅಲ್ಲಿ ಬ್ಯಾರಿಕೇಡ್ ಎಲ್ಲ ಇದು ಮಾಡಿದ್ದಾರೆ. ಸೊ ಇಲ್ಲಿ ಇವರು ಕ್ಲೋಸ್ ಮಾಡಿಬಿಟ್ಟಿದ್ರೆ, ಅದನ್ನ ಲಾಕ್ ಮಾಡಿಬಿಟ್ಟಿದ್ರೆ ಮುಗ್ದೋಗ್ತಾ ಇತ್ತು ಅಂತ ತುಂಬ ಜನ ಅನ್ನಿಸ್ಕೋಬೋದು. ಬಟ್ ಆ ಸಿಚುವೇಶನ್ಗೆ ಏನೂ ಮಾಡೋಕ್ಕಾಗಿಲ್ಲ ಅಷ್ಟೇ. ಇದಿಷ್ಟು ಇವತ್ತಿನ ವೀಡಿಯೋ ಗಾಯ್ಸ್. ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.